ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ಜಸ್ಟ್ ಮೂವಿ ನೋಡ್ಕೊಂಡು ಬಂದೆ, ಕಾಂತಾರ ಮೂವಿನ. ಆ ನೋಡೋದ್ಕಿಂತ ಮುಂಚೆ ನನಗೂ ಕೂಡ ಮಿಶ್ರ ಅಭಿಪ್ರಾಯ ಇತ್ತು. ಏನಕ್ಕೆ ಅಂದ್ರೆ ಎಲ್ಲರೂ ಒಂದ ಸೆವೆಂಟಿ ಪರ್ಸೆಂಟ್ ಜನ ಔಟ್ ಆಫ್ ಔಟ್ ಕೊಟ್ರೆ ಕಾಂತಾರಾಗೆ, ತರ್ಟಿ ಪರ್ಸೆಂಟ್ ಜನ ನೆಗೆಟಿವ್ ತರನೇ ಮಾತಾಡ್ತಾ ಇದ್ರು. ಆ ನೆಗೆಟಿವ್ ಏನಾದ್ರು ಜಾಸ್ತಿ ಇದೆಯಾ ಕಂಟೆಂಟ್ಗಳು, ಕಾಂತಾರ ಒಂಥರ ಕಾಂತಾರ ಟೂ ಇಲ್ವಾ ಅನ್ನೋ ಭಯ ನನಗೂ ಇತ್ತು. ಬಟ್ ನೋಡಿದ್ಮೇಲೆ ಗೊತ್ತಾಯ್ತು ಫ್ರೆಂಡ್ಸ್, ನಿಜವಾಗ್ಲೂ ಸಖತ್ತಾಗಿದೆ ಮೂವಿ. ಥಿಯೇಟ್ರಿಗೆ ಹೋಗಿ ನೋಡಿ ಖಂಡಿತವಾಗ್ಲೂ. ನೆಗೆಟಿವ್ ಅವರು ಏನಕ್ಕೆ ಹೇಳ್ತಾರೆ ಅಂತ ಗೊತ್ತಾಗಿಲ್ಲ ನಂಗೆ. ಏಕೆಂದ್ರೆ ಫಸ್ಟ್ ಹಾಫ್ ಏನೋ ಫ್ಲಾಟ್ ಅಂತ ಹೇಳ್ತಾರೆ, ಬಟ್ ನಮ್ಗೆ ಎಲ್ಲೋ ಏನೋ ಅನ್ಸಲ್ಲ. ಅದು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ತುಂಬಾ ರಿಚ್ ಆಗಿ ಮಾಡಿದ್ದಾರೆ. ಹೊಂಬಾಳೆ ಫಿಲಮ್ಸ್ ಅವರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಪ್ರತಿಯೊಬ್ರು ಆಕ್ಟರ್ಗಳು ಕೂಡ ಅವರ ಕರ್ತವ್ಯನ ನಿಷ್ಠೆಯಿಂದ ಮಾಡಿದ್ದಾರೆ. ಬರೀ ಚೆನ್ನಾಗಲ್ಲ, ನಿಷ್ಠೆಯಿಂದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಏನಕ್ಕೆ ಅಂದ್ರೆ ಇದು ಅವ್ರು ಹೇಳೋ ಪ್ರಕಾರ ರಿಷಬ್ ಶೆಟ್ಟಿ ಅವರು, ಇದು ಅವರ ನಂಬಿಕೆ, ಕನಸು. ಸೊ ಯಾವಾಗ ನಂಬಿಕೆ ಅಂತ ಬರುತ್ತೋ ಆ ಆವಾಗ ಆ ಪ್ರಾಡಕ್ಟ್ ಇರ್ಬೋದು, ಆ ಪಿಕ್ಚರ್ ಇರ್ಬೋದು, ತುಂಬಾ ಶ್ರದ್ಧೆಯಿಂದ ಮಾಡಿರ್ತಾರೆ. ಎಲ್ಲ ಪಿಕ್ಚರ್ನು ಕೂಡ ಹೌದು ಶ್ರದ್ಧೆಯಿಂದಾನೇ ಮಾಡ್ತಾರೆ. ಬಟ್ ಇದ್ರದ್ದು ಹೆಂಗಾಗಿದೆ ಅಂದ್ರೆ ಇದು ದೈವದ ಮೂಲಕ ಮಾಡಿರೋಂಥದ್ದು. ಏನಕ್ಕೆ ಅಂದ್ರೆ ಆ ರಿಷಬ್ ಶೆಟ್ಟಿ ಅವರು ನಮ್ಮ ಧರ್ಮದ ಜೊತೆಗೆ ನಮ್ಮ ಪಂಚಭೂತಗಳು ಅಂತ ಕರಿತೀವಿ, ಗಾಳಿ, ನೀರು, ಭೂಮಿ, ಅಗ್ನಿ, ಇದನ್ನೆಲ್ಲ ಈ ಪಂಚಭೂತಗಳನ್ನ ತಗೊಂಡು ಮೂವಿ ಮಾಡಿದಾರಲ್ಲ, ಆ ಕಾನ್ಸೆಪ್ಟ್ ನ ಬಿಡ್ದಂಗೆ ಇನ್ನೇನ್ರೇ ಬೇಕು ನಮಗೆ? ನಮ್ಮ ಹೆಮ್ಮೆ ಅಂತಾನೆ ಕರಿಬೋದು ಈ ಮೂವಿನ. ನಮ್ಮ ರಿಷಬ್ ಶೆಟ್ಟಿ ಅವರ ಥಿಂಕಿಂಗಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ತುಂಬಾ ಈಸಿ ಅಲ್ಲ ಆಕ್ಚುಲಿ. ಏನಕ್ಕೆ ಅಂದ್ರೆ ಈಗ ಎಂಟರ್ಟೈನ್ಮೆಂಟು ಬೇಕು. ಹೊಂಬಾಳೆ ಫಿಲಮ್ ಅವರು ಅಷ್ಟು ಇನ್ವೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಬರೀ ರಿಷಬ್ ಶೆಟ್ಟಿ ಅವರು ಬರೀ ಧರ್ಮದ ಬಗ್ಗೆ ಅಥವಾ ಆಚರಣೆಗಳ ಬಗ್ಗೆ ಹೇಳ್ಕೊಂಡ್ ಕೂತ್ಕೊಂಡ್ರೆ ಜನಗಳು ಇಷ್ಟ ಆಗಲ್ಲ. ಅದನ್ನ ಎಂಟರ್ಟೈನ್ಮೆಂಟ್ಗೆ ಜನಗಳು ಯಾವ ತರ ಬೇಕು ಆ ತರ ಅದನ್ನ ಮರ್ಜ್ ಮಾಡೋದಿದೆಯಲ್ಲ, ಆ ಕ್ಯಾರೆಕ್ಟರ್ಗಳನ್ನ, ಪಂಚಭೂತಗಳು ಇರ್ಬೋದು, ಎಂಟರ್ಟೈನ್ಮೆಂಟ್ ಇರ್ಬೋದು, ಕ್ಯಾರೆಕ್ಟರ್ಗಳನ್ನ ಸೆಲೆಕ್ಟ್ ಮಾಡೋದಿರ್ಬೋದು, ಜನಗಳನ್ನ ಸೆಳೆಯೋದು, ಮೂವಿಗೆ ಸೆಳೆಯೋದು ಒಂದು ಆಗುತ್ತೆ, ಇನ್ನೊಂದು ಹಿಡಿದಿಡ್ಬೇಕು. ಪ್ರತಿಯೊಂದು ಸೀನಲ್ಲೂ ಅದು ಕಾಣುತ್ತೆ ನಮ್ಗೆ. ಅವ್ರು ಹೇಳೋದ್ ಪ್ರಕಾರ ಎರಡರಿಂದ ಮೂರು ವರ್ಷ ಅಂತ ಹೇಳ್ತಾರೆ. ಅಷ್ಟು ವರ್ಷ ತಗೊಂಡು ಕೂಡ ಮೂವಿಗೆ ಏನ್ ಬೇಕು, ಜನಗಳಿಗೆ ಎಲ್ಲೂ ಬೋರ್ ಆಗ್ಬಾರ್ದು, ಆ ತರ ಸೀಕ್ವೆನ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಸೆಟ್ ಅಂತೂ ಅದ್ಭುತವಾಗಿದೆ ಬಿಡಿ, ಅದು ಬೇರೆ ಲೋಕ ಅಂತಾನೆ ಕರಿಬೋದು ನಾವು. ಆ ಅವ್ರು ಎಲ್ಲೂ ಕೂಡ ಎಲ್ಲೂ ಕೂಡ ಕಾಂಪ್ರೋ ಆಗಿಲ್ಲ ಯಾವ್ದ್ರಲ್ಲೂ ಕೂಡ. ಕಾಸ್ಟ್ಯೂಮ್ ಡಿಸೈನ್ ಅವರು ರಿಷಬ್ ಶೆಟ್ಟಿ ಅವರ ವೈಫ್ ಮಾಡಿರೋದು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ನಿಜವಾಗ್ಲು. ಆಕ್ಟರ್ಗಳು ಇರ್ಬೋದು, ಆಕ್ಟರ್ಗಳು ಯಾವ್ಯಾವ ಆಕ್ಟರ್ಗಳಿದ್ದಾರೆ, ಆ ವಿಲನ್ ಯುವರಾಜ ಕ್ಯಾರೆಕ್ಟರ್ ಮಾಡಿರೋಂತಕ್ಕಂತಹ ಗುಲ್ಶನ್ ದೇವಯ್ಯ ಕನ್ನಡದಕ್ಕೆ first ಮೂವಿ. ಅವರು ಸುಮಾರು ದಿನದಿಂದ ಇಂಡಸ್ಟ್ರಿ ಇದ್ದಾರೆ, ಬಟ್ ನಮ್ಮ ಇಂಡಸ್ಟ್ರಿಗೆ, ಕನ್ನಡ ಕನ್ನಡ ಇಂಡಸ್ಟ್ರಿಗೆ ಹೊಸಬ್ರು. ಬಟ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ ನೋಡೋದಕ್ಕೆ. ಇವ್ರದ್ದು ಟ್ಯಾಲೆಂಟ್ ಅಂದ್ರೆ ಅದೇ ಅಂತಾನೆ ಕರಿಬೋದು ನಾವು ರಿಷಬ್ ಶೆಟ್ಟಿ ಅವ್ರದ್ದು. ಅವ್ರು ಸೆಲೆಕ್ಟ್ ಮಾಡ್ತಾರಲ್ಲ, ಇವ್ರನ್ನ ಏನಕ್ಕೆ ಸೆಲೆಕ್ಟ್ ಮಾಡಿದ್ರು ಅಂತ ನಮಗೆ ಮೂವಿ ನೋಡಿದ್ಮೇಲೆ ಗೊತ್ತಾಗೋದು.
ಸೊ ಎಲ್ಲೂ ಕೂಡ ಯಾವ ಕ್ಯಾರೆಕ್ಟರ್ಗಳು ಕೂಡ ಮೋಸ ಅಂತ ಏನಿಲ್ಲ, ಎಲ್ಲಾನು ಅಚ್ಚುಕಟ್ಟಾಗಿ ಮಾಡ್ಯಾರ್ರಿ. ನಿಜವಾಗ್ಲೂ ದಯವಿಟ್ಟು ಹೋಗಿ ನೋಡಿ. ನಮ್ಮ ಸಿನಿಮಾಗಳನ್ನ ನಾವೇ ಬೆಳೆಸ್ಬೇಕು. ದಯವಿಟ್ಟು ನೆಗೆಟಿವ್ ಕಮೆಂಟ್ ನ ಕೊಡಕ್ ಹೋಗ್ಬೇಡಿ. ನಿಮಗೆ ಅನ್ಸಿದ್ದ ಅನಿಸಿಕೆ ಹೇಳ್ಕೋಬಹುದು. ಇವಾಗ ನಾನು ಕೂಡ ನನ್ನ ಅನಿಸಿಕೆನ ಹೇಳ್ಕೊಂತ ಇದ್ದೀನಿ, ಬಟ್ ನಮಗ್ ಅನ್ಸಿದ್ದೆ ಬೇರೆ ಅನ್ಸ್ಬೇಕಂತ ಏನಿಲ್ಲ. ಸೊ ಒಂದ್ ಮೂವಿನ ಕಷ್ಟಪಟ್ಟು ನಿಷ್ಠೆಯಿಂದ ಮಾಡಿದ್ದಾರೆ, ಅದಕ್ಕೆ ನಾವು ಅಪ್ರಿಸಿಯೇಷನ್ ಕೊಡ್ಲೇಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ನೀಟಾಗಿ ಅದ್ಭುತವಾಗಿ ನಮ್ಮ ಧರ್ಮ ಆಧಾರಿತವಾಗಿ ಮೂವಿನ ಮಾಡಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಒಂದು ಸ್ಟಡಿ ಮಾಡಿದ್ದಾರೆ. ಈ ಬೆರ್ಮರ್ ಅನ್ನೋದು ಒಂದು ದೈವನ ತಗೊಂಡು ಅದು ನೇಮ್ ಇಟ್ಕೊಂಡು ಮಾಡ್ಬೇಕು ಅಂದ್ರೆ ಅದು ಸುಮ್ನೆ ಅಲ್ಲ. ನೀವು ಅದನ್ನ ಗೂಗಲ್ ಮಾಡಿದ್ರೆ ಕೂಡ ನಿಮಗೆ ಕೆಲವು ಸುಮಾರು ಸ್ಟೋರೀಸ್ ಬರುತ್ತೆ. ಕೆಲವರು ಅದನ್ನ ಪರಶುರಾಮನ ಅಪ ಅವತಾರ ಅಂತ ಕರೀತಾರೆ, ಕೆಲವರು ಇಲ್ಲ ಪರಶುರಾಮನೇ ಬೇರೆ ಬೆರ್ಮರ್ ಬೇರೆ ಅಂತ ಕರೀತಾರೆ. ಇನ್ನು ಕೆಲವು ಕಡೆ ಏನಿದೆ ಅಂದ್ರೆ ರೂಟ್, Berme ಅಂದ್ರೆ ರೂಟ್ ಅಂತ ಇದೆ. ರೂಟ್ ಅಂದ್ರೆ ನಮ್ಮ ಬೇಸ್, ನಾವೆಲ್ಲ ಉಟ್ಕೊಂಡ್ ಬಂದಿರ್ತಕ್ಕಂತ ಒಂದು ಬೇಸ್, ಅದ್ರ ಮೀನಿಂಗ್ ಅಂತ ಹೇಳ್ತಾರೆ. ಸೊ ಈ ತರ ಕನ್ಫ್ಯೂಷನ್ ಜಾಸ್ತಿ ಇರ್ಬೇಕಾದ್ರೆ ಅದನ್ನ ಸ್ಟ್ರಾಂಗ್ ಆಗಿ ಹೋಲ್ಡ್ ಮಾಡ್ಕೊಂಡು ಆ ಕಥೆನ ಎಣಿದಿಯರಲ್ಲ ರಿಷಬ್ ಶೆಟ್ಟಿ, ಎರಡ್ ಸಾವಿರ. ಒಟ್ಟಾರೆ ಹೇಳೋದಾದ್ರೆ ಕಾಂತಾರ ಒನ್ನು ಮತ್ತೆ ಕಾಂತಾರ ಟೂ ಎರಡನ್ನೂ ಕೂಡ ರಿಷಬ್ ಶೆಟ್ಟಿ ಅವರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. Kantara Chapter one ಇದೇನ್ ಮಾಡಿದ್ದಾರೆ ಈ ಮೂವಿ, ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಮೆಚ್ಚಲೇಬೇಕಾದಂತ ಸಿನಿಮಾ. ಎಲ್ಲ ಪ್ರತಿಯೊಬ್ಬ ಕ್ಯಾರೆಕ್ಟರ್ಗಳು ಕೂಡ ಯಾವುದೇ ರೀತಿ ಮೋಸ ಅಂತೂ ಆಗಿಲ್ಲ. ನೀವು ಕೊಡೋ ದುಡ್ಡಿಗಂತೂ ಮೋಸ ಇಲ್ಲ ರೀ, ಅದಂತೂ ನಿಶ್ಚಿತವಾಗಿ ಹೇಳ್ಬೋದು. ಈ ಕ್ಯಾರೆಕ್ಟರ್ಗಳಿಗೆ ಬಂದ್ರೆ ಆ ರುಕ್ಮಿಣಿ ಅವ್ರು ಇರ್ಬೋದು, ಆಮೇಲೆ ಪ್ರಮೋದ್ ಶೆಟ್ಟಿ ಅವ್ರು ಇರ್ಬೋದು, ಆಮೇಲೆ ಅಚ್ಯುತ್ ಕುಮಾರ್, ಆ ರಾಕೇಶ್ ಪೂಜಾರಿ ಪಾಪ ತೀರ್ಕೊಂಡ್ಬಿಟ್ರು ಅವರು, ಅವ್ರು ಇರ್ಬೇಕಿತ್ತು. ಹ್ಮ್ ತುಂಬಾ ದುಃಖ ಆಗುತ್ತೆ ಆ ಸೀನ್ ನೋಡ್ಬೇಕಾದ್ರೆ, ಅವ್ರು ನೆನ್ಸ್ಕೊಂಡ್ರೆ. ತುಂಬಾ ಚೆನ್ನಾಗಿ ಕಾಮಿಡಿ ಎಲ್ಲ ಮಾಡುದು, ತುಂಬಾ ಆಕ್ಟಿಂಗ್ ಎಲ್ಲ ಸಖತ್ತಾಗಿ ಮಾಡಿದ್ರು. ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ಪಾಪ ಅವ್ರನ್ನ ನೆನ್ಸ್ಕೋಬೇಕಾಗುತ್ತೆ ಈ ಟೈಮಲ್ಲಿ. ಆಮೇಲೆ ಗುಲ್ಶನ್ ದೇವಯ್ಯ, ಜಯರಾಮ್ ಜಯರಾಮ್ ಅವ್ರದ್ದು ಆಕ್ಟಿಂಗ್ ಬಗ್ಗೆ ಏನ್ ಮಾತಾಡಂಗಿಲ್ಲ. ಪ್ರಮೋದ್ ಶೆಟ್ಟಿ ಅವಾಗ ಅವಾಗ ಬಂದ್ರು ಕೂಡ ತುಂಬಾ ನೀಟಾಗಿ ಅವ್ರ ಕ್ಯಾರೆಕ್ಟರ್ಗಳನ್ನ ನಿಭಾಯಿಸಿದ್ದಾರೆ. ಪ್ರಕಾಶ್ ತುಮಿನಾಡ್ ಅವ್ರದ್ದು ಕಾಮಿಡಿ ಅಂತೂ ಕೇಳಂಗೇ ಇಲ್ಲ. ಅವರು ಇತ್ತೀಚೆಗಂತೂ ಎಲ್ಲಾ ಮೂವಿಲೂ ಕೂಡ ಅವರು ಇದ್ದೇ ಇರ್ತಾರೆ ಅಂತಾನೆ ಕರಿಬಹುದು. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ. ಮತ್ತೆ ಈ ಮೂವಿಲಿ ತಗೊಂಡಿರ್ತಕ್ಕಂತಹ ಒಂದು ಕಥೆ ಇದೆಯಲ್ಲ, ಅದು ತುಂಬಾ ಅದ್ಭುತ ಅಂತ ಅನ್ಸ್ಬಿಡುತ್ತೆ. ನಿಮ್ಗೆ ಕೇಳಿದ್ರೆ ಅಯ್ಯೋ ಏನಪ್ಪಾ ಇದು, ಇದು ಹೆಂಗೆ, ಏಕೆಂದ್ರೆ ಇದು ಐವತ್ತು ವರ್ಷ ಹಿಂದ್ಗಡೆ ಕಥೆ ಏನಲ್ಲ, ನೂರು ವರ್ಷ ಹಿಂದ್ಗಡೆದು ಅಲ್ಲ, ಒಂದ್ ಐನೂರು ವರ್ಷದ್ದು ಅಲ್ಲ, ನಾಲ್ಕನೇ ಶತಮಾನದ ಒಂದು ಸ್ಟೋರಿ ತಗೊಂಡು ಇವರು ರಿಷಬ್ ಶೆಟ್ಟಿ ಅವರು ಈಗಿನ ಆಧುನಿಕತೆಗೆ ತಕ್ಕಂತೆ ಮಾಡಿದಾರಲ್ಲ, ಅದು ಗ್ರೇಟ್. ಅಂದ್ರೆ ಇದು ಕದಂಬರ ಕಾಲದ ಕಥೆನ ತಗೊಂಡಿದ್ದಾರೆ ಅವರು. ಕದಂಬರ ಕಾಲದಲ್ಲಿರ್ತಕ್ಕಂತಹ ರಾಜರುಗಳು, ಈ ಕದಂಬರ ಆಳ್ವಿಕೆಯಲ್ಲಿ ಆ ಸಾಮಂತ ರಾಜರು ಅಂತ ಒಂದು ಹತ್ತಾರು ರಾಜಮನೆತನಗಳು ಇರ್ತಿದ್ವು. ಸೊ ಅಂತಹ ರಾಜಮನೆತನದ ಒಂದು ಕಥೆನ ತಗೊಂಡು ಒಂದು ಫ್ಯಾಮಿಲಿ ಸ್ಟೋರಿನ ಇದಕ್ಕೆ ಇನ್ಕ್ಲೂಡ್ ಮಾಡಿ ಮಾಡಿರ್ತಕ್ಕಂತಹ ಕಥೆನೇ ಕಾಂತಾರ ಟು.
ಸೊ ಇದ್ರಲ್ಲಿ ಅವ್ರು ಒಳ್ಳೆಯವರ, ಆ ರಾಜಮನೆತನದವ್ರು ಏನ್ ಮಾಡ್ತಾರೆ, ಆ ಏನಕ್ಕೆ ಕೆಟ್ಟರಾಗ್ತಾರೆ, ಅಥವಾ ಏನಕ್ಕೆ ಒಳ್ಳೇದ್ ಮಾಡ್ತಾರೆ, ಸೊ ಆ ಮನೆತನದವರು ಈ ಮೂವಿಲಿ ಹೀರೋ ಆಗಿದಾರ ಅಥವಾ ವಿಲನ್ ಆಗಿದಾರ ಅನ್ನೋದೆಲ್ಲ ನೀವು ದಯವಿಟ್ಟು ಮೂವಿ ನೋಡಿದ್ರೆ ಗೊತ್ತಾಗುತ್ತೆ. ಈ ಕಾಂತಾರ ಅನ್ನೋ ಅರ್ಥಕ್ಕೆ ಕಾಂತಾರ ಒನ್ನಲ್ಲಿ ನಮಗೆ ಮೀನಿಂಗ್ ಗೊತ್ತಾಗಿರಲಿಲ್ಲ ಏನಿರ್ಬೋದು ಇದು ಅಂತ. ಈ ಕಾಂತಾರ ಟು ನೋಡ್ತಾ ನೋಡ್ತಾ ನಿಮಗೆ ಅರ್ಥ ಆಗುತ್ತೆ. ಅಂದ್ರೆ ಈಗ ಒಂದು ಪ್ರಾಂತ್ಯ ಇದೆ ಬಾಂಗ್ರಾ ಅನ್ನೋದು, ಇನ್ನೊಂದು ಕಡಪ ಅನ್ನೋದು, ಇನ್ನೊಂದು ಕಾಂತಾರ ಅನ್ನೋದು. ಇದರಲ್ಲಿ ಆ ದೈವ ಶಕ್ತಿ ಯಾವ ಕಡೆ ಇರುತ್ತೆ, ದುಷ್ಟ ಶಕ್ತಿ ಯಾವ ಕಡೆ ಇರುತ್ತೆ, ಮತ್ತೆ ಕಳ್ಳರು ವಿಲನ್ ಅಂತ ಬರ್ತಾರೆ, ಅವ್ರು ಯಾವ ಕಡೆ ಇರ್ತಾರೆ. ಸೊ ಇದನ್ನೆಲ್ಲ ನಾವು ಮೂವಿಲೇ ನೋಡ್ಬೇಕಾಗುತ್ತೆ. ತುಂಬಾ ನೀಟಾಗಿ ಎಲ್ಲೂ ಕೂಡ ಅದನ್ನ ಲಿಂಕ್ ಬಿಟ್ಟೋಗ್ಬಾರ್ದು, ಆ ತರ ಮಾಡ್ಕೊಂಡಿದ್ದಾರೆ. ಮತ್ತೆ ಈಗ ಮೂವಿ ಕತೆಗೆ ಬಂದ್ರೆ ಫಸ್ಟ್ ಆಫ್ ಆಲ್ ಅವ್ರು ಏನ್ ಟ್ರೈ ಮಾಡಿದ್ದಾರೆ ಅಂದ್ರೆ ಪಾತ್ರಗಳ ಇಂಟ್ರಡಕ್ಷನ್ ಅಂತಾನೆ ಕರಿಬಹುದು. ಪಾತ್ರಗಳ ಪರಿಚಯ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ಯಾವ್ಯಾವ ಕ್ಯಾರೆಕ್ಟರ್ಗಳು ಏನ್ ಮಾಡ್ತಾರೆ. ಈ ರಾಜಮನೆತನ ಅಂತ ಬಂದ್ರೆ ಅವರಿಗೆ ಆಳು ಕಾಳುಗಳು ಇರ್ಬೇಕು, ಅವರ ಸುತ್ತಮುತ್ತಲ ಬೆಂಬಲಿಗರು ಇರ್ಬೇಕು, ಅವ್ರುಗಳು ಏನೇನ್ ಮಾಡ್ತಾರೆ. ಸೊ ಅದ್ರದ್ದೆಲ್ಲ ಆ ಸ್ಟೋರಿನ ಫಸ್ಟ್ ಹಾಫ್ ಅಲ್ಲಿ ಎಣೆಯೋದಕ್ಕೆ ಟ್ರೈ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಅದು ಕೂಡ. ಇನ್ನು ನಿಮಗೆ ಇಂಟರ್ವಲ್ ವರ್ಗೂ ಅದೇ ಇರುತ್ತೆ ಇಂಟ್ರಡಕ್ಷನ್. ಆ ಇಂಟರ್ವಲ್ ಆದ್ಮೇಲೆ ನಿಮ್ಗೆ ಅನ್ಸುತ್ತೆ ಓಕೆ ಈಗ ರಿಯಲ್ ಮೂವಿ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಈಗ ಕ್ಯಾರೆಕ್ಟರ್ಗಳು ಬಂದ್ರೆ ಈಗ ನಮ್ಮ ರಿಷಬ್ ಶೆಟ್ಟಿ ಅವರ ಹೆಸರು ಬಂದು Berme ಅಂತ ಮೂವಿಲಿ, ರುಕ್ಮಿಣಿ ಅವ್ರು ಬಂದು ಕನಕಾವತಿ ಅಂತ, ಆಮೇಲೆ ಗುಲ್ಶನ್ ದೇವಯ್ಯ ಅವ್ರದ್ದು ಕುಲಶೇಖರ ಅಂತ ಬರುತ್ತೆ. ಸೊ ಈ ತರ ಸುಮಾರು ನೂರು ಇನ್ನೂರು ಕ್ಯಾರೆಕ್ಟರ್ಗಳೆಲ್ಲ ಇದೆ. ಹೆಸರುಗಳು ನೆನ್ಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ. ಬಟ್ ಮೇನ್ ಕ್ಯಾರೆಕ್ಟರ್ಗಳದ್ದೆಲ್ಲ ನಿಮ್ಗೆ ಒಂದ್ ಸ್ವಲ್ಪ ಪರಿಚಯ ಆಗಿದೆ ಅಂತ ಅನ್ಕೊಂತೀನಿ. ಆಮೇಲೆ ನಿಮಗೆ ಮೂವಿ ನೋಡ್ತಾ ನೋಡ್ತಾ ಇದೇನೋ ಒಂದೂವರೆ ಗಂಟೆ ಆಗಿ ಹೋಯ್ತಲ್ಲ, ಆಲ್ಮೋಸ್ಟ್ ಎರಡ್ ಗಂಟೆನೂ ಆಗ್ತಾ ಬರ್ತಾ ಇದೆ, ಏನು ಆಗ್ತಾ ಇರಲ್ಲ, ಕ್ಲೈಮ್ಯಾಕ್ಸ್ ಇದನ್ನ ಅಂತ ಅನ್ಸ್ಬಿಡುತ್ತೆ. ಬಟ್ ಅದಾದ್ಮೇಲೆ ಟ್ವಿಸ್ಟ್ ಇದೆ, ಆ ಟ್ವಿಸ್ಟ್ ನೋಡ್ಬೇಕು. ಆಲ್ಮೋಸ್ಟ್ ಅಲ್ಲಿ ಒಂದ ಮೂವತ್ತು ನಿಮಿಷ ಮೂವತ್ತೈದು ನಿಮಿಷ ಇರ್ಬೋದು ಅಂತ ಅನ್ಸುತ್ತೆ. ಆ ಮೂವತ್ತೈದು ನಿಮಿಷನೂ ಕೂಡ ಕ್ಲೈಮ್ಯಾಕ್ಸ್ ರೀ, ಅದು ನಿಜವಾಗ್ಲೂ ಬರೀ ದರ್ಶನ ಅಂತಾರೆ, ದೈವ ದರ್ಶನ, ದೈವ ದರ್ಶನ ಅದು ರೋಮಾಂಚನ ಆಗೋದು ಅಂತಾರಲ್ಲ, ಫುಲ್ ತರ್ಟಿ ಮಿನಿಟ್ಸ್ ಕೂಡ ನಿಮಗೆ ಗೂಸ್ ಬಂಪ್ಸ್, ರೋಮಾಂಚನ ಆಗ್ತಾನೆ ಇರುತ್ತೆ. ಆ ಲೆವೆಲ್ಗೆ ಅದನ್ನ ಪಿಕ್ಚರೈಸೇಷನ್ ಮಾಡಿದ್ದಾರೆ. ಕ್ಯಾಮ್ರಾಮ್ಯಾನ್ ಯಪ್ಪ ಹ್ಯಾಟ್ಸಪ್ ರೀ, ನಿಮ್ಮ ಎಡಿಟರ್ಗಳಿಗಿರ್ಬೋದು, ಆಮೇಲೆ ಕೋರಿಯೋಗ್ರಫಿನೂ ಅಷ್ಟೇ. ಡ್ಯಾನ್ಸ್ ಅಂತ ಬಂದಾಗ ಭೂಷಣ್ ಅವರು ಒಂದು ಅವರೊಂದು ಸಾಂಗಿಗೆ ಮಾಡಿಸಿದ ಸ್ಟೆಪ್ಸ್ ಆ ಮೈಂಡಲ್ಲಿ ಉಳ್ಕೊಳತ್ತೆ ನಿಮ್ಗೆ ಯಾವಾಗ್ಲೂ ಮೈಂಡಲ್ಲಿ ಯಾವಾಗ್ಲೂ ಅದು ಯಾವಾಗ ಉಳ್ಕೊಳತ್ತೋ, ಸೊ that is fast ಅಂತ ಅರ್ಥ. ತುಂಬಾ ಚೆನ್ನಾಗಿ ಬಂದಿದೆ. ಆದ್ಮೇಲೆ ನಿಮ್ಗೆ ತಲೆಯಲ್ಲಿ ಉಳಿಯೋದು ಒಂದೇ ಕ್ಲೈಮ್ಯಾಕ್ಸ್. ಎಲ್ಲಾ ಟೈಮಲ್ಲೂ ಕೂಡ ಕ್ಲೈಮ್ಯಾಕ್ಸ್ is very important ಎಲ್ಲಾ ಮೂವಿಗಳಲ್ಲೂ. ಇದನ್ನು ಕೂಡ ನಾನೀಗ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋದ್ರೆ ಸ್ಪಾಯ್ಲ್ ಮಾಡ್ದಂಗೆ ಆಗ್ಬಿಡುತ್ತೆ. ನಿಜವಾಗ್ಲೂ ನೋಡ್ಲೇಬೇಕ್ರಿ, ತುಂಬಾ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತೆ ಕ್ಲೈಮ್ಯಾಕ್ಸ್ ಅಂತೂ ಹ್ಯಾಟ್ಸ್ ಆಫ್ ರಿಷಬ್ ಶೆಟ್ಟಿ ಅವರೇ. ನಿಮ್ಮ ತಲೆಗೆ ನಿಮ್ಮ ಮೈಂಡಿಗೆ ಒಂಥರ ಮಾಸ್ಟರ್ ಮೈಂಡ್ ಅಂತಾರಲ್ಲ, ಆ ತರ ಮೈಂಡ್ ಇವ್ರದ್ದು. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ವೀಕ್ಷಕರೇ, ನಿಜವಾಗ್ಲೂ ಹೇಳ್ಬೇಕಂದ್ರೆ. ಸೊ ಇದು ಮೂವಿ ಆ ನೋಡ್ಬೇಕಾದಂತ ಮೂವಿನೇ. ಇಷ್ಟ ತನಕ ನಾನು ನಿಮ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದೀನಿ, ದಯವಿಟ್ಟು ಮೂವಿ ನೋಡಿ. ಏನಕ್ಕೆ ಅಂದ್ರೆ ಈಗ ಕೆಲವು ಬೇರೆ ಮೂವಿಗಳಲ್ಲಿ ಏನಾಗುತ್ತೆ ಅಂದ್ರೆ ಹೀರೋ ಬರ್ತಾರೆ, ಆಕ್ಟ್ ಮಾಡ್ತಾರೆ, ಹೋಗ್ತಾರೆ, ಅವ್ರ ಕೆಲಸ ಏನಿರುತ್ತೆ ಜಸ್ಟ್ ಆಕ್ಟಿಂಗ್ ಇರುತ್ತೆ. ಬಟ್ ಇಲ್ಲ ಹಂಗಾಗಿಲ್ಲ. ರಿಷಬ್ ಶೆಟ್ಟಿ ಅವರು ಸ್ಟಾರ್ಟಿಂಗ್ ಇಂದ ಹೇಳ್ಕೊಂಡ್ ಬಂದಂಗೆ ಇದು ಅವರ ನಂಬಿಕೆ, ಇದು ಅವರ ಆಚರಣೆ, ಇದು ಅವರ ಜೀವನ. ಕೆಲವು ಟೈಮ್ ಅವ್ರು ಹೇಳಿದ್ದಾರೆ, because ಅವ್ರು ಹುಟ್ಟಿ ಬೆಳೆದಿರ್ತಕ್ಕಂಥ ಏರಿಯಾನು ಅದನ್ನೇ, ಅವರ ಆಚರಣೆಗಳು ಕೂಡ ಅದೇ ತರನೇ ಇರುತ್ತೆ. ಸೊ ಹಂಗಾಗಿ ಅವರು ಸ್ಕ್ರಿಪ್ಟ್ ರೈಟರ್ ಕೂಡ ಅವರೇನೆ, ಕಾನ್ಸೆಪ್ಟ್ ಡಿಸೈನರ್ ಕೂಡ ಅವರೇನೆ, ಡೈರೆಕ್ಷನ್, ಅದ್ರ ಜೊತೆಗೆ ಆಕ್ಟಿಂಗು ಕೂಡ ಮಾಡ್ಬೇಕು. ಸೊ ಬೇರೆ ಮೂವಿಗಳಲ್ಲಿ ಏನಾಗುತ್ತೆ ಅಂದ್ರೆ ಅವ್ರು ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಅವ್ನ್ ಆಕ್ಟ್ ಮಾಡ್ಕೊಂಡು ಹೋಗ್ತಾನೆ ಹೀರೋ. ಬಟ್ ಇಲ್ಲಿ ಹಂಗಾಗಿಲ್ಲ, ಅವ್ರ ಇನ್ಸ್ಟ್ರಕ್ಷನ್ ಜೊತೆಗೆ ಅವರು ಆ ಪಾತ್ರಕ್ಕೆ ಇಳ್ದಿ ಆ ಪಾತ್ರನ ಮಾಡ್ಬೇಕು ಅವರು. ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಟಾಸ್ಕ್ ಅಂತಾನೆ ಅನ್ಸುತ್ತೆ. ಏನಕ್ಕೆ ಅಂದ್ರೆ ನಾನು ಬರ್ದ್ಬಿಡ್ತೀನಿ ಈ ತರ ಮಾಡಪ್ಪ ನೀನು ನಾನ್ ಹೇಳ್ದಂಗೆ ಅನ್ನೋದ್ ಬೇರೆ, ಇಲ್ಲ ನಾನ್ ಬರೆಯೋದು ಕೂಡ ಎಷ್ಟು ಇಂಪಾರ್ಟೆಂಟು, ನಾನು ಅದು ತಕ್ಕನಂಗೆ ಜನಗಳಿಗೆ ಮುಟ್ಬೇಕು, ಅದು ಆಕ್ಟಿಂಗು ಆ ಲೆವೆಲ್ ಆಕ್ಟಿಂಗ್ ಮಾಡ್ಬೇಕು ಅನ್ನೋದು ಕೂಡ ಆ ಜವಾಬ್ದಾರಿ ಇತ್ತಲ್ಲ, ಆ ಜವಾಬ್ದಾರಿನ ಹೊತ್ಕೊಂಡು ಇಡೀ ಕರ್ನಾಟಕ ಅಲ್ಲ ಇಡೀ ಭಾರತ ಚಿತ್ರರಂಗ ಕೂಡ ತಿರುಗಿ ನೋಡ್ಬೇಕು. ಆ ತರ ಮೂವಿನ ಕೊಟ್ಟಂತಕ್ಕಂತಹ ರಿಷಬ್ ಶೆಟ್ಟಿ ಅವರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಅವರ ಟ್ಯಾಲೆಂಟಿಗೆ ಆ ದೈವ ಏನಿದೆ, ಪಂಜುರ್ಲಿ ಇರ್ಬೋದು, Berme ಇರ್ಬೋದು, ಆ ದೈವಗಳು ಏನಿದೆ ಅವರ ತುಳುನಾಡಿನ ದೈವಗಳು ನಿಜವಾಗ್ಲೂ ಕೂಡ ಅವರಿಗೆ ಖಂಡಿತವಾಗ್ಲೂ ಆಶೀರ್ವಾದ ಮಾಡೇ ಮಾಡ್ತಾರೆ. ನಮ್ ಕಡೆಯಿಂದ ಏನಾಗುತ್ತೆ ಅಂದ್ರೆ ಥಿಯೇಟ್ರಿಗೆ ಹೋಗಿ ನಾವು ಮೂವಿ ನೋಡ್ಬೋದು. ಸೊ ದಯವಿಟ್ಟು ಅದೊಂದು ಕೆಲಸ ನಾವೆಲ್ಲ ಮಾಡ್ಲೇಬೇಕಾಗುತ್ತೆ. ಹೆಚ್ಚಾಗಿ ಇದು ಕನ್ನಡದ ಚಿತ್ರ, ಕನ್ನಡಿಗರಿಗಾಗಿ ಮಾಡಿರ್ತಕ್ಕಂತಹ ಚಿತ್ರ first Kantara one. ಅವರು ಫಸ್ಟ್ ಎಲ್ಲೂ ಕೂಡ ಯಾವ ಸ್ಟೇಟಿಗೆ ಹೋದ್ರು ಅವರು ಫಸ್ಟ್ ಪ್ರಿಫರೆನ್ಸ್ ಕನ್ನಡಕ್ಕೆ. ಅವ್ರು ಹೇಳೋ ಬಾಯಿ ಬಿಟ್ಟು ಹೇಳಿದ್ದಾರೆ, ನಾನು ಕನ್ನಡದಿಂದ ಬಂದವನು, ನನ್ನ first language is Kannada only. ಸುಮಾರು ನೀವು ಇಂಟರ್ವ್ಯೂಗಳು ನೋಡಿದ್ರು ಕೂಡ ಗೊತ್ತಾಗುತ್ತೆ. ಸೊ ಅವರು ಕನ್ನಡ ಅಭಿಮಾನಕ್ಕೆ ಒಂದು ಹ್ಯಾಟ್ಸ್ ಆಫ್. ಸೊ ಹೌದು, ಬಿಸ್ನೆಸ್ ಅಂತ ಬಂದಾಗ ಅವ್ರು ಎಕ್ಸ್ಪೆಂಡ್ ಮಾಡ್ಲೇಬೇಕಾಗುತ್ತೆ, ಬೇರೆ ಲ್ಯಾಂಗ್ವೇಜ್ಗಳಿಗೂ ಡಬ್ ಮಾಡ್ಬೇಕಾಗುತ್ತೆ, ಬೇರೆ ಲ್ಯಾಂಗ್ವೇಜ್ಗಳಿಗೂ ಹೋಗಿ ಸ್ಪ್ರೆಡ್ ಮಾಡ್ಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಬರೀ ನಾವು ಕನ್ನಡದಲ್ಲಿ ಮಾಡೀನಿ, ಬರೀ ಕನ್ನಡದಲ್ಲಿ ಮಾತ್ರ ರಿಲೀಸ್ ಮಾಡ್ತೀನಿ ಅಂದ್ರೆ ಬೇರೆ ಲ್ಯಾಂಗ್ವೇಜ್ ಅವರಿಗೆ ಅರ್ಥ ಆಗಲ್ಲ. ಸೊ ಹಂಗಾಗಿ ಡಬ್ ಮಾಡ್ಲೇಬೇಕು, ಅವ್ರು ಬೇರೆ ಸ್ಟೇಟಿಗೆ ಹೋಗಿ ಅದನ್ನ ಪ್ರಚಾರ ಮಾಡ್ಲೇಬೇಕು. ಏನಕ್ಕೆ ನಮ್ಮ ಆಚರಣೆಗಳು ಎಷ್ಟು ಸ್ಟ್ರಾಂಗ್ ಆಗಿದೆ, ಎಷ್ಟು ಓಲ್ಡ್ ಇದೆ ನಮ್ಮ ಆಚರಣೆ ಮತ್ತೆ ನಮ್ಮ ಕಂಡ ಆಗ ಸಿನಿಮಾ ಕಂಟೆಂಟ್ ಅಲ್ಲೂ ಕೂಡ ಕಾಣುತ್ತೆ. ಅರಣ್ಯಕ್ಕೆ ಭೂಮಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅನ್ನೋದು ಗೊತ್ತಾಗ್ಬೇಕು ಅಂದ್ರೆ ಎಲ್ಲಾ ಜನಗಳಿಗೂ ಗೊತ್ತಾಗಬೇಕು, not not only for Karnataka people. So ಅದನ್ನ ರೀಚ್ ಮಾಡಿಸಲು ತಪ್ಪೇನಿಲ್ಲ. ಸೊ ಹಂಗಾಗಿ ಸ್ಪ್ರೆಡ್ ಮಾಡಿದ್ದಾರೆ, ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಅದನ್ನ ನಾವು ಎಲ್ಲರೂ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಒಟ್ಟಾರೆ ಹೇಳೋದಾದ್ರೆ ಪ್ರೇಕ್ಷಕರೇ, ದಯವಿಟ್ಟು ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಯಾವುದೇ ರೀತಿಯ ನೆಗೆಟಿವ್ ಕಮೆಂಟ್ಗಳಿಗೆ ತಲೆ ಕೊಡಬೇಡಿ. ಈ ಬೇರೆ ನಾವುಗಳು ಕೂಡ ಅಷ್ಟೇ, ತೆಲುಗುನ ನಾವು ಅಷ್ಟು ತೆಲುಗು ಬೇರೆ ತಮಿಳ್ ಮೂವಿಗಳು ಬಂದ್ರೆ ನಮ್ ಕನ್ನಡಕ್ಕೆ ಫಸ್ಟ್ ಹೆಂಗೆ ಪ್ರಿಫರೆನ್ಸ್ ಕೊಡ್ತೀವೋ ಅವರು ಅದನ್ನೇ ಕೆಲಸ ಮಾಡ್ತಿದ್ದಾರೆ ಅಷ್ಟೇ. ತೆಲುಗು ಅವರು ಚೆನ್ನಾಗಿಲ್ಲ ಅನ್ಸ ಸ್ವಲ್ಪ ನೆಗೆಟಿವ್ ನ ಸ್ಪ್ರೆಡ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ದಯವಿಟ್ಟು ಥಿಯೇಟರ್ಗೆ ಹೋಗಿ ಮೂವಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಲೆವೆಲ್ ಅಲ್ಲಿ ಮಾಡ್ಯಾರೋ. ಕಷ್ಟಕ್ಕೆ ಶ್ರಮ, ಅವ್ರ ಶ್ರಮಕ್ಕೆ ಏನಿದೆ ಅದು ಪ್ರತಿಫಲ ಸಿಕ್ಕಿದೆ. ನಾನು ಹೇಳೋದ್ರಿಂದ ತಪ್ಪಿರಿ, ಹೇಳ್ದಲೇ ಇರೋದ್ರಿಂದ ಅದಕ್ಕೇನು ಇದಾಗಲ್ಲ ಅವರು. ಇವಾಗ ಏನಂದ್ರೆ ಅವೇರ್ನೆಸ್ ನ ಸ್ಪ್ರೆಡ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ ಈ ಮೂವಿ ಮೂಲಕ. ಅದನ್ನ ತಿಳ್ಕೊಬೇಕಂದ್ರೆ ಪ್ರತಿಯೊಬ್ರು ಥಿಯೇಟರ್ಗೆ ಹೋಗಿ ಮೂವಿ ನೋಡ್ಬೇಕು, ತಿಳ್ಕೊಳ್ಳಿ ಯಾವ ತರ ಮಾಡಿದ್ದಾರೆ, ನಮ್ಮ ದೈವದ ಶಕ್ತಿ ಗೊತ್ತಾಗುತ್ತೆ, ನಮ್ಮ ಆಚರಣೆಗಳ ವಿಭಿನ್ನತೆ ಗೊತ್ತಾಗುತ್ತೆ. ತುಳು ನಮ್ ಕರ್ನಾಟಕ ಅಂದ್ರೆ ವಿವ್- ವಿವಿಧ ಅಂತಹ ಪ್ರಾಂತ್ಯಗಳಿದೆ, ಅವರವರ ಆಚರಣೆಗಳು ತುಂಬಾ ವಿಭಿನ್ನವಾಗಿರುತ್ತೆ. ಸೊ ಆ ಆಚರಣೆಗಳಲ್ಲೂ ಈ ತುಳುನಾಡಿನ ಆಚರಣೆ ಕೂಡ ಒಂದಾಗಿರುತ್ತೆ. ಅದನ್ನ ನಾವು ಎಲ್ಲರೂ ಕೂಡ ಗೌರವ ಮಾಡ್ಲೇಬೇಕು. ಸೊ ದಯವಿಟ್ಟು Kantara Chapter one ಚೆನ್ನಾಗಿದೆ, ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ, ಎಲ್ಲರನ್ನೂ ಆಶೀರ್ವದಿಸಿ. Kannada God Videos ಚಾನಲ್ಗೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಈ ಚಾನಲ್ನ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ವಂದನೆಗಳು ಸ್ನೇಹಿತರೆ. ಬಾಯ್.